ತಲೆ ಒಂದು ಬಿಲ್ ಅಪ್ ಆಗಿರುತ್ತೆ ಅಂತ ನನಗೆ ಕಾನ್ಫಿಡೆಂಟ್ಲಿ ಒಂದ್ ಮಾತು ಹೇಳ್ತೀನಿ ನೀವು ನೀವು ಕಥೆ ಅದು ನೀವ್ ಸಿನಿಮಾ ನೋಡೇ ನೋಡ್ತೀರಾ ಅವತ್ತಿನ ದಿವಸ ಸಿಕ್ಕೇ ಸಿಗ್ತೀವಿ ಅವತ್ತಿನ ದಿವಸ ಮಾತೇ ಮಾತಾಡೋಣ ಸೊ ಎಂಟೈರ್ ಆ ಲವ್ ಮ್ಯಾಟರ್ ಟೈಟಲ್ ಏನಿದೆ ಆ ಕೂದಲೆಲ್ಲ ಅಷ್ಟು ಏನ್ ಡಿಫ್ರೆನ್ಸ್ ಇರುತ್ತೆ ಒಂದು ಲವ್ ಒಂದು ಮ್ಯಾಟ್ರ್ ಅಂತ ಇವತ್ತು ಏನ್ ಕರ್ಕೋತೀವಿ ಅಥವಾ ಇವತ್ತು ಏನು ರೂಢಿ ರೂಢಿ ಇಲ್ಲಿದೆ ಲೈನ್ ಆಫ್ ಎಮೋಷನ್ ಆ ಚಿಕ್ಕ ಭಾವನೆಯ ಒಂದು ಪರದೆ ಏನಿದೆಯಲ್ಲ ಆ ಪರದೆನ ಹೇಳಿಕೊಟ್ಟಿರೋ ಪಟ್ಟಿರೋ ಲವ್ ಮ್ಯಾಟ್ರು ನಮ್ಗೆ ನೋಡ್ತಾ ಇದ್ದೀವಿ ಆಲ್ರೆಡಿ ನಮ್ಮ ಕಾಸ್ಟಿಂಗ್ ವೈಸ್ ಅಲ್ಲಿ ಅಚ್ಚುತನ ಇದ್ದಾರೆ ಸುಮ ರಂಗನಾಥ್ ಮೇಡಮ್ ಕಾರಣಾಂತರ ಹೇಳಿದ ಅವರು ಟ್ರಿಪ್ ಬರೋಕ್ಕಾಗಿಲ್ಲ ಅನಿತಾ ಭಟ್ ಮೇಡಮ್ ಇದ್ದಾರೆ ನಮ್ಮ ದ ಯಂಗರ್ ಜನ್ರೇಷನ್ ಅಥವಾ ಯುವ ಪೀಳಿಗೆಯ ಪಾಯಿಂಟ್ ಆಫ್ ನನ್ನ ಜೊತೆ ಸೋನಲ್ ಮಾಂತೇರ್ ಅವರು ಜೊತೆಗೆ ಸುಷ್ಮಿತಾ ಗೋಪಿನಾಥ್ ಮೂರು ಎರಡು ಕಡೆನೂ ಎರಡು ಟ್ರಯಾಂಗಲ್ ಟೈಪ್ ಕಾಣಿಸುತ್ತೆ ಬಟ್ ಇದು ಟ್ರಯಾಂಗಲ್ ಅಲ್ಲೇ ಆಯಾಮದಲ್ಲೇ ಹೇಳಕ್ ಹೊರಟಿರೋ ಒಂದು ಕತೆ ಅದೃಷ್ಟಕ್ಕಿಂತ ಜಾಸ್ತಿ ಈ ಸಿನಿಮಾ ಬಗ್ಗೆ ಏನು ಹೇಳಕ್ಕಾಗಲ್ಲ ನನ್ನ ಎಂಟಾಯರ್ ಈ ಸಿನಿಮಾಗೆ ಬ್ಯಾಕ್ ಆಗಿ ನಿಂತಿರೋ ನನ್ನ ಟೆಕ್ನಿಕಲ್ ಟೀಮ್ ಅಹ್ ಪರಮ್ ಸರ್ ಆ ಸಿನಿಮಾ ಟೀಮ್ ಮಾಡಿದ್ದಾರೆ ಸಿನಿಮಾ ಜೊತೆಗೆ ನನ್ನ ಸಿನಿಮಾಗೆ ಸೋಲ್ ಆಫ್ ಸಿನಿಮಾ ಅಂತ ಏನ್ ಕರಿತೀವಿ ನಾವು ಆ ಒಂದು ಕಂಪ್ಲೀಟ್ ಎನರ್ಜಿ ಮ್ಯೂಸಿಕ್ ಎಸ್ಪೆಷಲಿ ನಾವು ಲವ್ ಸ್ಟೋರೀಸ್ ಗಳನ್ನ ಬಂದಾಗ ಹಾಡುಗಳು ತುಂಬಾ ವಿಚಾರಗಳನ್ನ ವಿನಿಮಯ ಮಾಡುತ್ತೆ ಅಂಥದ್ದು ಬೇಕಾಗಿ ಅಂಥದ್ದು ಹುಡ್ಕೊಂಡು ಹೋದಾಗ ಅಂತ ಒಂದು ಟೀಮ್ ಸಿಗ್ಬೇಕಾದಾಗ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ತುಂಬಾ ತುಂಬಾ ಚೆನ್ನಾಗಿ ನಮ್ಮ ಸಿನಿಮಾಗೆ ಏನ್ ಸಾಂಗ್ಸ್ಗಳು ಬೇಕು ಟೈಮ್ ತಗೊಂಡು ಮಾಡಿಕೊಟ್ಟಿದ್ದಾರೆ ಸೊ ದಟ್ ಇಸ್ ಅಂತ ಅವರ ಬೈ ಸೋನ್ ನೇಮ್ ಅದು ಬಿಟ್ಟರೆ ಐ ವುಡ್ ಲೈಕ್ ನಮ್ಮ ನಿರ್ಮಾಪಕರಿಗೆ ಧನ್ಯವಾದ ಹೇಳಲೇಬೇಕು ಎಷ್ಟೊಂದು ಚಾಲೆಂಜಸ್ಗಳಿದ್ದು ಎಲ್ಲ ಚಾಲೆಂಜಸ್ ಜೊತೆ ನಿಂತ್ಕೊಂಡು ಇಲ್ಲ ಒಂದೊಳ್ಳೆ ಸಿನಿಮಾ ಮಾಡೋಣ ಅಂತ ಶುರು ಮಾಡಿ ಇವತ್ತಕ್ಕೆ ಬಂದು ರಿಲೀಸ್ ಪ್ಲಾನ್ ಮಾಡ್ತಾ ಇರಿ ವಯಸ್ಸಿನ ಹುಡುಗರಿಗೆ ಲವ್ ಸ್ಟೋರೀಸ್ ಏನಾಗೋಗ್ಬಿಟ್ಟು ಯೂಶಲ್ ಆಗಿ ನಮ್ ಲೈಫಲ್ಲಿ ಒಂದು ಕೈ ಅವರಿಂದ ನಾವು ಕೇಳಿರ್ತೀವಲ್ಲ ಅವಾಗ ಲವ್ ಗುರುಗಳು ಅಂತ ಹೋಗ್ಬಿಟ್ಟು ಅವ್ರನ್ನ ಕೇಳಿದ್ರೆ ಏನ್ ಹಿಂಗಾಗ್ಬಿಡಿತು ಅಂತ ಹೇಳಿದಾಗ ಸೊ ಅವ್ರಗಳಿಂದ ಬಂದಿರೋ ಕೆಲವು ಮಾತುಗಳು ಆ ಮಾತುಗಳು ಎಷ್ಟು ಮಟ್ಟಕ್ಕೆ ಸರಿ ಎಷ್ಟು ಮಟ್ಟಕ್ಕೆ ತಪ್ಪು ಎಷ್ಟು ಮಟ್ಟಕ್ಕೆ ಊಹೆ ನಾನು ಅವಾಗ ಡಿಫರೆನ್ಸ್ ನ ತೋರ್ಸಕ್ ಹೋಗಿ ನಾವು ಕೇಳಿರೋದು ಸಾಕಷ್ಟು ದೊಡ್ಡ ವಿಚಾರ ಪ್ರೀತಿ ಅಂತ ಹೇಳಿದಾಗ ಬಟ್ ರೂಢಿಲಿ ನಾವು ನೋಡೋಕೆ ಆಗ್ತಿಲ್ಲ ಎಲ್ಲ ಅಷ್ಟು ಇರುತ್ತೆ ಅದೇ ಲವ್ ಅಂತ ಇದನ್ನ ಮಾತು ಅಂತ ಬಂದಾಗ ಇದೊಂದ ಸ್ವಲ್ಪ ಬೇರೆ ಇದ್ ಕೇಳಿದಾಗ ಇದೇ ಪ್ರೆಸೆಂಟೇಶನ್ ಬಂದಾಗ ನೋಡಕ್ಕೆ ಒಂದು ವಿಚಿತ್ರವಾದ ಒಂದು ಆಯಾಮ ಕೊಡಕ್ಕಾಗುತ್ತೆ ಸೊ ಎಸ್ ಲವ್ ಸ್ಟೋರಿ ಎಲ್ಲ ಅವರ ಆ ಕಾಲಘಟ್ಟದ ಒಂದು ಪ್ರೀತಿ ಈ ಕಾಲಘಟ್ಟದ ಒಂದು ಪ್ರೀತಿ ಎರಡನ್ನೂ ಮಿಕ್ಸ್ ಮಾಡುವಾಗ ಏನೊಂದು ಟ್ರಾನ್ಸ್ಟೇಟ್ ಬರುತ್ತೆ ಲವ್ಗೆ ದಟ್ ಇಸ್ ಲವ್ ಮ್ಯಾಟ್ರೆ ಇಲ್ಲ ಚೇಂಜ್ ಇದೆ ಸರ್ ಅಚುತ್ ಸರ್ದು ಅನಿತಾ ಅನಿತಾಂಟ್ ಮಾಡ್ತಾ ಕಾಲಘಟ್ಟ ಹೋಗಿ ತಿರ್ಗಾ ಅವ್ರ ಲೈಬ್ರ ಸಿಕ್ಕಿ ಏನಾಗತ್ತೆ ಆಗುತ್ತೆ ನನ್ನ ಸೂರ್ ಜೊತೆ ಹೆಂಗೆ ಮಿಕ್ಸ್ ಅಪ್ ಆಗುತ್ತೆ ಹೆಂಗೆ ಅವ್ರು ನನ್ನ ದಾರಿ ತಪ್ಪಿಸ್ತಾರೆ ದಾರಿ ತರ್ತಾರೆ ಎಲ್ಲ ಅದು ನಮಗೆ ಬಂದದೇ ಹೇಳಿದ್ನಲ್ಲ ನೀವೇನು ಅನ್ಕೋತೀರಿ ಅದಿಲ್ಲದೇ ಈ ಸಿನಿಮಾ ಅಂತ ನಾನು ಕಾನ್ಫಿಡೆಂಟ್ ಆಗಿ ಹೌದು ಸರ್ ಇಬ್ರೂ ಲವ್ ಲವ್ ಇಂಟ್ರೆಸ್ಟ್ ಏನಾಗುತ್ತೆ ಒಂದು ಡಿಫ್ರೆನ್ಸ್ ಏನಿದೆ ಅಂತ ಹೇಳಿದ್ರೆ ಅಟ್ರಾಕ್ಷನ್ ಒಂದು ಪಾಯಿಂಟ್ ಆಫ್ ವ್ಯೂ ಇದೆ ಒಂದು ಪ್ಯೂರ್ ಲವ್ ಒಂದು ಪಾಯಿಂಟ್ ಆಫ್ ಇದೆ ಬಟ್ ತಿರುಗಿ ಅಟ್ರಾಕ್ಷನ್ ಪ್ಯೂರ್ ಲವ್ ಆಗಿ ಇವ್ರದ ಒಂದು ಅಟ್ರಾಕ್ಷನ್ ಚೇಂಜ್ ಆಗುವ ಒಂದು ಪಾಯಿಂಟ್ ಆಫ್ ವ್ಯೂ ಇಬ್ಬರು ಕ್ಯಾರೆಕ್ಟರ್ ಇರುತ್ತೆ ಎಲ್ಲರಿಗೂ ಒಂದು ಬ್ಯಾಕ್ ಗ್ರೌಂಡ್ ಸ್ಟೋರಿ ಇದೆ ಯಾವ ಕ್ಯಾರೆಕ್ಟರ್ ಜಸ್ಟ್ ಹಂಗೆ ಹಾಫ್ ನನ್ನ ಪಾತ್ರಕ್ಕೂ ಹಲವು ಮ್ಯಾಟ್ರ್ ಇದೆ ಒಂದು ಇಬ್ಬರ ಜೊತೆ ಒಂದು ಪ್ರೇಮ ಪ್ರಕರಣ ಇದೆ ಅದು ಯಾಕೆ ಇಬ್ಬರ ಜೊತೆ ಆಯಿತು ಹೇಗೆ ಅನ್ನೋದೆಲ್ಲ ನೀವು ಸಿನಿಮಾ ನೋಡೋದ್ರೇನೆ ಗೊತ್ತಾಗೋದು ಹಾಗೆ ಡಿಸ್ಕ್ಲೋಸ್ ಮಾಡೋಂಗಿಲ್ಲ ಅನಿತಾ ಮೇಡಮ್ ಮತ್ತು ಸುಮನ್ ಮೇಡಮ್ ಇವರಿಬ್ರು ಜೊತೆಗೆ ನನ್ನ ಪಾತ್ರ ಇತ್ತು ನಮ್ಮ ವಿರಾಟ್ ಅವರ ಜೊತೆಗೆ ವಿರಾಟ್ ಮತ್ತು ನಾನು ಹಲವು ಸಿನಿಮಾಗಳಲ್ಲಿ ಜೊತೆ ಕೆಲಸ ಮಾಡಿದ್ದೀವಿ ಅದಕ್ಕೆಲ್ಲ ಕೆಲವು ಅರಿಸ ಡೈರೆಕ್ಟ್ರಾಗಿದ್ದ ಅವನಲ್ಲಿ ಲೈಕ್ಟ್ ಮಾಡಿದ್ದ ಹೀಗಾಗಿ ಒಂದು ಒಂದು ಸಿನಿಮಾ ಮಾಡ್ತಿದ್ದೀನಿ ನಾನು ಈ ಪಾತ್ರ ಮಾಡಿದಾಗ ನಾನು ಖುಷಿಯಾಗಿ ಒಪ್ಪಿಗೆ ಮಾಡಿದ್ದೀನಿ ಈ ಸಿನಿಮಾ ಬಗ್ಗೆ ಮುಖ್ಯವಾಗಿ ಹೇಳಬೇಕು ಅಂದರೆ ನಮ್ಮ ಪ್ರೊಡ್ಯೂಸರ್ ಬೇರೆ ಪ್ರೊಡ್ಯೂಸರು ಒಮ್ಮ ಮೇಡಮ್ ಇವರು ತುಂಬ ವರ್ಷಗಳ ಕಾಲ ಇದನ್ನು ಕ್ಯಾರಿ ಮಾಡಿದ್ದಾರೆ ಈ ಸಿನಿಮಾನ ಈ ಕರೋನಾ ತೊಂದರೆಗಳು ಎಲ್ಲವನ್ನೂ ನಿಭಾಯಿಸಿಕೊಂಡು ಎಲ್ಲೂ ಕೂಡ ಸಿನಿಮಾನ ಕೈ ಬಿಡದಲ್ಲ ಈ ಸಿನಿಮಾನ ಫಿನಿಶ್ ಮಾಡಿ ತೆರೆಗೆ ತರಲೇಬೇಕು ಅನ್ನೋ ದೃಢ ಸಂಕಲ್ಪದವರಿಗೆ ಇವರು ಈ ಸಿನಿಮಾಗೆ ಹಣ ಹಾಕಿ ಇವತ್ತು ಈ ಮಟ್ಟಕ್ಕೆ ತಂದು ಈ ಸಿನಿಮಾ ನಿಲ್ಲಿಸಿದ್ದಾರೆ ಹಾಡುಗಳು ಚೆನ್ನಾಗಿದೆ ಸಿನಿಮಾ ಚೆನ್ನಾಗಿ ಒಂದನೇ ತಾರೀಕು ಬದಲು ಸಿನಿಮಾ ನೋಡಿ ಪ್ರೋತ್ಸಾಹಿಸಿ ಕನ್ನಡದ ಜನತೆಗೆ ಸಿನಿಮಾ ನೋಡುವಂತೆ ಮಾಡಿ ಅಂತ ಇಡೀ ತಂಡದ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ ಥ್ಯಾಂಕ್ ಯು

ಆಕ್ಟರ್ಸ್ ಅಂದರೆ ನಾನು ಸುಮಂತ್ ಮ್ಯಾಮ್ ಮತ್ತೆ ಅಜಿತ್ ಸರ್ ಒಂದು ಕಾಲವರ್ಗದಲ್ಲಿ ನಡೆಯುತ್ತೆ ಇನ್ನೂರ್ ಮೂರ್ ಜನರು ಇನ್ನೊಂದ್ರಲ್ಲಿ ನಡೆಯುತ್ತೆ ಸೊ ನಮ್ಮ ಮನೆಯಲ್ಲಿ ಯಾರು ಯಾರನ್ನ ಲವ್ ಮಾಡ್ತಾರೆ ಯಾಕೆ ಲವ್ ಮಾಡ್ತಾರೆ ಹ್ಯಾಕ್ ಮಾಡ್ತಾರೆ ಅಂತ ಅನ್ನೋದೆಲ್ಲದನ್ನು ವಿವರವಾಗಿ ಕಣ್ ತೋರಿಸಿದ್ದಾರೆ ನನ್ಗೆ ಏನು ಹೇಳಂಗಿಲ್ಲ ನಾನು ಬರ್ತನೆ ಕೇಳಿದೆ ಏನು ಹೇಳ್ಬೋದು ಎಷ್ಟು ಹೇಳ್ಬೋದು ಅಂತ ಇಲ್ಲ ಇಷ್ಟೇ ಮಾತಾಡಬೇಕು ಅಂತ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೋದು ಅಂತಂದ್ರೆ ಒಂದು ತುಂಬಾ ಪ್ರಾಕ್ಟಿಕಲ್ ಆಗಿರುವಂತ ಒಂದು ಫೀಮೇಲ್ ನಾನು ಸಿನಿಮಾದಲ್ಲಿ ನನ್ಗೆ ಲವ್ ಎಮೋಷನ್ಸ್ ಅನ್ನೋದ್ರಕ್ಕಿಂತ ಲೈಫ್ ಅಲ್ಲಿ ನಾನು ಯಾವ ತರ ಬದುಕಬೇಕು ಈ ತರ ನಡೆಸಬೇಕು ನಡೆಸ್ಬೇಕು ಒಂದು ಗೋಲ್ ಇಟ್ಕೊಂಡಿರ್ತೀನಿ ಎಲ್ಲರೂ ಟ್ರೈಲರ್ ಅಲ್ಲಿ ನೋಡ್ದಂಗೆ ಮಾಡ್ತಿರ್ತಾರೆ ಬರುತ್ತೆ ರಾಣಿ ತರ ನೋಡ್ಕೋ ಅಂತ ಅಂದ್ರೆ ರಾಣಿ ತರ ಪೇಂಟ್ ಮಾಡಿದಾರೆ ಇವರು ಸೊ ಆಕ್ಚುಲ್ ಸರ್ ಅಹ್ ನಿಜವಾಗ್ಲೂ ರಾಣಿ ತರ ನೋಡ್ಕೊತಾರ ನೆಕ್ಸ್ಟ್ ಇಲ್ವಾ ಅಂತ ಅನ್ನೋದನ್ನ ಸಿನಿಮಾದಲ್ಲಿ ನೋಡ್ಬೇಕಾಗತ್ತೆ ಸೊ ಇದು ಒಂದು ನಾನು ಮಾಡಿದ ತುಂಬಾ ಡಿಫ್ರೆಂಟ್ ಆಗಿರೋ ಕ್ಯಾರೆಕ್ಟರ್ ಅಂತ ಹೇಳ್ತೀನಿ ಬಟ್ ಬ್ಯೂಟಿಫುಲ್ ಆಗಿ ನನ್ನ ಸರ್ ಅಂತ ಹೇಳ್ಬೋದು ಲೈಕ್ ನಾನು ಯಾವಾಗ್ಲೂ ಮೆಸೇಜ್ ಅಲ್ಲೂ ಹೇಳ್ತಾ ಇದ್ದೀನಿ ಫೋನ್ ಮಾಡಿದ್ರೆ ಮಾತಾಡಿದ್ರೆ ನಾನು ಹೇಳ್ತೀನಿ ಈ ಸಿನಿಮಾದಲ್ಲಿ ನನ್ನ ಎಷ್ಟು ಚೆನ್ನಾಗಿ ತೋರ್ಸ್ಬೇಕು ತೋರಿಸಿದೀರಾಡರ್ ನೀವು ಅಂತ ಐ ಹ್ಯಾಪಿ ಫಾರ್ ದಟ್ ಅಂಡ್ ಒನ್ ಮೋರ್ ಥಿಂಗ್ ಅಂತ ಅಂದ್ರೆ ಈ ಸಿನಿಮಾದ್ ನಾನು ಸಂಪೂರ್ಣ ಕ್ರೆಡಿಟ್ ವಂದನಾ ಮತ್ತೆ ವಿರಾಟ್ಗೆನೆ ಕೊಡ್ತೀನಿ ನಾನು ತುಂಬಾ ಮೊದ್ಲಿಂದ ನೋಡ್ಕೊಂಡ್ ಬಂದಿದ್ದೀನಿ ಪಿಲ್ಲರ್ ತರ ಅವ್ರಿಬ್ರು ನಿಂತಿದ್ದಾರೆ ವಂದನಾ ಅಂತೂ ನೋಡಿದೀನಿ ನಾನು ಲಿಟ್ರಲಿ ಪ್ರೊಡಕ್ಷನ್ ಮ್ಯಾನೇಜರ್ ತರ ಕೆಲಸ ಮಾಡಿರೋದನ್ನ ಈ ತರ ಒಂದಿಷ್ಟು ಇವಾಗ ನಮ್ಗೆ ಹೇಗಾಗತ್ತೆ ಅಂತಂದ್ರೆ ಸಿನಿಮಾದಲ್ಲಿ ಒಂದು ಮೇಲ್ ಪ್ರೊಡ್ಯೂಸರ್ ಸರ್ವೈವ್ ಆಗೋದಕ್ಕೂ ಫಿಮೇಲ್ ಸರ್ವೇವ್ ಆಗೋದಕ್ಕೂ ಪ್ರೊಡ್ಯೂಸರ್ ಆಗಿ ತುಂಬಾನೇ ಡಿಫ್ರೆನ್ಸ್ ಇರುತ್ತೆ ಐ ಎಕ್ಸ್ಪೀರಿಯನ್ಸ್ ಇಟ್ ಸೊ ನಮ್ ಎಲ್ಲಾ ಸಪೋರ್ಟ್ನು ವಂದನಾ ಮತ್ತೆ ವಿರಾಟ್ ಅವ್ರಿಗೆ ನಾವು ಕೊಡ್ಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡೇನೆ ನಾನು ಇಲ್ಲಿ ಬಂದಿರೋದು ನೀವು ಕೂಡ ದಯವಿಟ್ಟು ಈ ಎಲ್ಲರೂ ಸಪೋರ್ಟ್ ಮಾಡಿ ಎಲ್ಲರಿಗೂ ನಮಸ್ಕಾರ ಸೊ ಲವ್ ಮ್ಯಾಟ್ರು ಸಿನಿಮಾ ಇದರಲ್ಲಿ ವರ್ಷ ಅಂತ ಒಂದು ಕ್ಯಾರೆಕ್ಟರ್ ಫೀಲ್ ಅಂತ ಇದೀನಿ ಆಲ್ರೆಡಿ ಓಡಿರ್ತೀರಾ ವೆರಿ ಚಿಕ್ಕ ವಯಸ್ಸಲ್ಲೇ ಅವಳ ಅಪ್ಪ ಅಮ್ಮ ಅವಳಿಂದ ದೂರ ಆಗಿರ್ತಾರೆ ಅದಾದ ಮೇಲೆ ಹೌ ಶಿ ಫೇಸಸ್ ಆಲ್ ದಿ ಅಪ್ಸ್ ಆ್ಯಂಡ್ ಡೌನ್ಸ್ ಅವಳ ಲೈಫಲ್ಲಿ ಆಲ್ಸೋ ಫಾಲ್ಸ್ ಇನ್ ಲವ್ ಏನೆಲ್ಲ ಆಗುತ್ತೆ ಆ ಒಂದು ಮೆಚೋರ್ಡ್ ಹುಡುಗಿ ಗರ್ಲ್ ವಿತ್ ಸ್ಟ್ರಾಂಗ್ ಇಮೋಷನ್ಸ್ ಬಟ್ ಅಷ್ಟೇ ಒಂದು ಚೈಲ್ಡಿಶ್ ಕ್ಯಾರೆಕ್ಟರ್ ಅನ್ನೋದು ಅವಳಲ್ಲಿ ಇರುತ್ತೆ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದೀನಿ ಐ ನೀಡ್ ಟು ಥ್ಯಾಂಕ್ ವಿರಾಟ್ ವಿರಾಟ್ ಥ್ಯಾಂಕ್ ಯು ಫಾರ್ ಹ್ಯಾವಿಂಗ್ ಯು ಯಾರ್ ಫುಲ್ ಆಲ್ಸೋ ವಂದನಾ ಬಗ್ಗೆ ಮಾತಾಡಲೇಬೇಕು ಐ ಥಿಂಕ್ ಲೇಡಿ ಪ್ರೊಡ್ಯೂಸರ್ ತುಂಬ ಒಂದು ಲೇಡಿ ಪ್ರೊಡ್ಯೂಸರ್ ಆಗಿ ವಿ ಹ್ಯಾವ್ ಟು ಆಲ್ ಸಪೋರ್ಟ್ ಇಷ್ಟು ವರ್ಷ ಆದ್ರೂ ಸ್ಕ್ರೀನ್ ಮೇಲೆ ನಾನು ಈ ಸಿನಿಮಾ ತರಲೇಬೇಕು ಅನ್ನೋ ಒಂದು ಹಠ ಇಟ್ಟು ಅವ್ರ ಲೈಫ್ ಅಲ್ಲೂ ಐ ಥಿಂಕ್ ಅಫ್ಕೋರ್ಸ್ ಕೊರೋನಾ ಇದು ಅದು ಅಂತ ಲಾಟ್ ಆಫ್ ಹಾಕ್ಸ್ ಅಂಡ್ ಡೌನ್ಸ್ ನೋಡಿದ್ದಾರೆ ಅಂಥದ್ರಲ್ಲೂ ಶಿ ಇಸ್ ಮೇಡ್ ಎಟ್ ಅ ಪಾಯಿಂಟ್ ಇಲ್ಲ ನಾನು ಈ ಸಿನಿಮಾ ರಿಲೀಸ್ ಮಾಡೇ ಮಾಡ್ತೀನಿ ಅನ್ನೋ ಒಂದು ಹಠ ಇಟ್ಟು ಮಾಡಿದ್ದಕ್ಕೆ ನಿಜವಾಗ್ಲು ಬಂದ್ರ ಯು ಡಿಸರ್ವ್ ಆಲ್ ರೆಸ್ಪೆಕ್ಟ್ ಆಮೇಲೆ ಅಫ್ಕೋರ್ಸ್ ಅಚ್ಯುತ್ ಸರ್ಜ್ ಸುಮ್ಮನೆ ನಾನು ಆಕ್ಚುಲಿ ಇವ್ರ ಜೊತೆ ವರ್ಕ್ ಮಾಡೋಕ್ಕೆ ಐ ನೆವರ್ ಗಾಟ್ ಟು ಶೇರ್ ಸ್ಕ್ರೀನ್ ಸ್ಪೇಸ್ ಬಟ್ ಅಚುತ್ ಸರ್ ಮತ್ತೆ ನನ್ನ ಮೇಡಮ್ ಜೊತೆ ಶೇರ್ ಸ್ಕ್ರೀನ್ ಸ್ಪೇಸ್ ಈ ಸಿನಿಮಾದಲ್ಲಿ ಸೊ ಥ್ಯಾಂಕ್ ಯು ಅಚುತ್ ಸರ್ ತುಂಬ ಹೆಲ್ಪ್ ಮಾಡಿದೀರ ನನ್ನ ಮಂಗ್ಳೂರು ಆಕ್ಸೆಂಟ್ ನ ಬೆಂಗ್ಳೂರ್ ಆಕ್ಸೆಂಟ್ಗೆ ಒಂದು ಸ್ವಲ್ಪ ಚೇಂಜಸ್ ಮಾಡೋಕ್ಕೆಲ್ಲ ಇವರು ವಿರಾಟ್ ಅಂದ್ರೆ ತುಂಬ ಕಷ್ಟಪಟ್ಟಿದ್ರು ಆ ಟೈಮಲ್ಲಿ ಸೊ ದೇವ್ ಹೆಲ್ಪ್ ಮೀ ಅ ಲಾಟ್ ಹಾಗೆ ಪರಮ್ ಸರ್ ತುಮ್ ಕ್ಯಾಮರಾ ಆಂಗಲ್ಸ್ ಬಗ್ಗೆ ನಮ್ಗೆ ಏನೂ ಗೊತ್ತಾಗ್ತಿರ್ಲಿಲ್ಲ ಬಟ್ ಆದ್ರೂ ಅವ್ರು ನನಗೆ ತುಂಬಾ ಅಂದ್ರೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ದ ಶೋ ಡಸ್ ವೆರಿ ಬ್ಯೂಟಿಫುಲಿ ಥ್ಯಾಂಕ್ ಯು ಫಾರ್ ಅಮ್ ಸರ್ ಸೊ ಆಗಸ್ಟ್ ಫಸ್ಟ್ ಗೆ ಸಿನಿಮಾ ರಿಲೀಸ್ ಆಗ್ತಿದೆ ದಯವಿಟ್ಟು ಸಿನಿಮಾ ಥಿಯೇಟರ್ ನೋಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಚಿಕ್ಕದಾಗಿ ಅಂತ ಹೇಳಿದ್ಮೇಲೆ ಚಿಕ್ಕದಾಗಿ ಮಾಡಲು ಎಲ್ಲಿಗೂ ನಮಸ್ಕಾರ ಇವತ್ತಿನ ಈ ಲವ್ ಮ್ಯಾಟ್ರಿ ಈ ಒಂದು ಸುಂದರ ಸಭೆಯಲ್ಲಿ ನನಗೆ ವಿರಾಟ್ ಪರಿಚಯ ಮಾಡಿಸಿದ್ದು ಈ ಸಿನಿಮಾದ ಒಬ್ಬ ನಿರ್ಮಾಪಕರು ಪ್ರಭು ಅವ್ರ ಅವರು ಇವತ್ತು ಬಂದಿಲ್ಲ ಬಟ್ ಅವ್ರು ಖಂಡಿತವಾಗಿ ಮಿಸ್ ಆಗಿದ್ದಾರೆ ಒಳ್ಳೆ ಸಮಯದಲ್ಲಿ ಆಮೇಲೆ ಈ ಲವ್ ಅಂತ ಮ್ಯಾಟರ್ ಬಂದಾಗ ಇದನ್ನ ಲವ್ ಮ್ಯಾಟರ್ ಅಷ್ಟು ನಾವು ಈಸಿಯಾಗಿ ಹೇಳಕ್ ಆಗೋದಿಲ್ಲ ಯಾಕಂದ್ರೆ ಈ ಲವ್ ಮ್ಯಾಟರ್ ಹಿಂದಗಡೆ ಒಂದು ಹುಡುಗ ಒಂದು ಹುಡುಗಿ ಎರಡು ಜೀವಗಳ ಸಂಭ್ರಮಾಚರಣೆ ಇರುತ್ತೆ ಆತ್ಮಾರ್ಪಣೆ ಕೂಡ ಇರುತ್ತೆ ಯಾಕಂದ್ರೆ ಈ ಲವ್ ನ ಬೇಸ್ಮೆಂಟ್ ಆಗಿ ಒಂದು ನಂಬಿಕೆ ಅಂತ ಇರುತ್ತೆ ಆ ನಂಬಿ ಗೇಟು ಎಂತ ಲವ್ ಎಷ್ಟೇ ಎತ್ತದ ಬಿಲ್ಡಿಂಗ್ ಇದ್ರು ಅದು ಶೇಕ್ ಆಗೋಗಿರುತ್ತೆ ಹಾಗಾಗಿ ಈ ಲವ್ ಸಿನಿಮಾದ ಬಹಳ ಪ್ರೀತಿಯಿಂದ ವಿರಾಟ್ ನಾನು ಆರು ವರ್ಷಗಳಿಂದ ನೋಡ್ತಾ ಇದ್ದೀನಿ ತಪಸ್ತರ ಮಾಡ್ಕೊಂಡು ಈ ಸ್ಟೇಜ್ ವರ್ಗೂ ಬಂದಿದ್ದೇನೆ ಈ ವಿರಾಟ್ಗೆ ಸಪೋರ್ಟ್ ಎಲ್ಲರೂ ಸಪೋರ್ಟ್ ಮಾಡಿದಾರೆ ಪ್ರೊಡ್ಯೂಸರ್ ಮೇಡಮ್ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿರ್ತಾರೆ ಈ ತರ ಗೇಟಿ ಅವ್ರೆಲ್ಲ ದೇವ್ರು ಒಳ್ಳೇದು ಮಾಡಿದ್ವಿ ಹೇಳ್ತಿದ್ದೀನಿ ದೇವ್ರನ್ನ ಪ್ರಾರ್ಥನೆ ಮಾಡ್ತೀನಿ ಆದ್ರೆ ನಾನು ಕನ್ನಡ ಆಡಿಯನ್ಸ್ ಒಂದು ರಿಕ್ವೆಸ್ಟ್ ಏನ್ ಮಾಡ್ತೀನಿ ಅಂದ್ರೆ ಈ ಸಿನಿಮಾ ಚೆನ್ನಾಗಿದೆ ಅಂದಾಗ ದಯವಿಟ್ಟು ಸಿನಿಮಾ ಥಿಯೇಟರ್ ನೋಡುತ್ತಾರ ಮಾಡಿ ಈ ಲವ್ ಮ್ಯಾಟ್ ಹಿಂದೆ ಬಹಳಷ್ಟು ಜನರ ಲೈಫ್ ಮ್ಯಾಟ್ ಇದೆ ಹಾಗಾಗಿ ಅದು ಕನಸು ಆಗ್ಬೋದು ಕನಸಿಂದ ಲೈಫ್ ಆಗುತ್ತೆ ಹಾಗಾಗಿ ಎರಡ ಸಿನಿಮಾಗಳು ಯಾವುದೇ ಕಾರಣಕ್ಕೂ ಚೆನ್ನಾಗಿದ್ದಾಗ ಸೋಲ್ ಬಾಲ್ ಇದು ನನ್ನ ಕೈಂಡ್ ರಿಕ್ವೆಸ್ಟ್ ಈ ಒಂದು ಸಮಾರಂಭಕ್ಕೆ ನಾನು ಕರೆದು ನನಗೆ ಎರಡು ಮೊದಲಿಗೆ ಅವಕಾಶ ಕೊಟ್ಟಿದ್ದಕ್ಕೆ ಹೋಲ್ ಟೀಮ್ಗೆ ನನ್ನ ಹೃದಯ ಧನ್ಯವಾದಗಳು ಹಾಗೆ ಮೀಡಿಯಾಗೂ ನನ್ನ ಹೃದಯ ಪೂರ್ವಕ ನಮಸ್ತು ಥ್ಯಾಂಕ್ ಯು ವೆರಿ ಆಲ್ ದಿ ಬೆಸ್ಟ್ ಹೇಳಿ

ಇವತ್ತು ಪ್ರಿಪೇರ್ ಆಗಲಿಲ್ಲ ಬಟ್ ಇಲ್ಲಿ ಬಂದ್ಮೇಲೆ ಐ ವಾಟ್ ಇವರೆಲ್ಲರೂ ಮಾತಾಡಿದ್ದು ನೋಡಿ ತುಂಬಾ ಮನಸ್ಸಿಗೆ ಹತ್ರ ಇದಾರೆ ನಮ್ಮ ಸರ್ ಅನಿತಾ ಮೇಡಮ್ ನಮ್ಮ ಸಿನಿಮಾ ಸರ್ ಅಂಡ್ ಇವರೆಲ್ಲ ಮಾತಾಡಿದ್ ನೋಡಿ ಎಷ್ಟು ಮಾತು ಇಷ್ಟೋ ಮಾತಾಡೋದಿದೆ ಅಂತ ದೇ ಥ್ಯಾಂಕ್ ಯು ಸೋ ಮಚ್ ಯು ಸೋ ಮಚ್